ಆಕಾಶವಾಣಿ ಹಾಸನ. ಎಂಸಿಇ ತಂತ್ರಸುಧಾ. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science A I ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ರಿಯಾಲಿಟಿ ಮತ್ತು ಲೊಕ್ಯಾಲಿಟಿ ಕ್ವಾಂಟಮ್ ಟೆಕ್ನಾಲಜಿ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ ಭೌತಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ರಾಜು ಎಸ್ ಪಿ ಅವರು.
ಮೊದಲನೇದಾಗಿ ಟೆಕ್ನಾಲಜಿ ಅಂತ ಮಾತಾಡಿದಾಗ ಹೇಗೆ ಟೆಕ್ನಾಲಜಿ ಇದೆ, ಯಾವ ಟೆಕ್ನಾಲಜಿ ಇದೆ, ಅದು ವಿಜ್ಞಾನದ ತಳಹದಿನಲ್ಲಿ ಹೇಗೆ ಬಿಲ್ಡ್ ಆಗಿದೆ, ಹೀಗೆಲ್ಲ ಮಾತಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ವಿಜ್ಞಾನ ಅಂತಂದ್ರೆ ನಾವು ಕ್ರಮಬದ್ಧವಾಗಿ ಪ್ರಪಂಚನ ಅರಿತುಕೊಳ್ಳೋಕೆ ಮಾಡ್ಕೊಂಡಿರೋಂಥ ಒಂದು ವಿಧಾನ ಸಾಧನ. ಇದ್ರ ಬೇಸಿಸ್ ಮೇಲೆ ನಾವೇನಾದ್ರೂ ಮನುಷ್ಯನ ಜೀವನನ ಸುಲಭ ಮಾಡ್ಕೊಳ್ಳೋದಕ್ಕೆ ಉಪಾಯಗಳನ್ನ, ಸಾಧನಗಳನ್ನ ಕಂಡಿಟ್ಕೊಂಡಿದ್ರೆ ಅದನ್ನ ಟೆಕ್ನಾಲಜಿ ಅಂತ ಕರಿತೀವಿ. ವಿಜ್ಞಾನದ ಆಧಾರದ ಮೇಲೆ ಇರಬೇಕು, ಅವಾಗಲೇ ನಾವು ಟೆಕ್ನಾಲಜಿ ಅಂತ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಈ ಟೆಕ್ನಾಲಜಿನ ನೀವು ನಾಲ್ಕು ರೀತಿನಲ್ಲಿ ನೋಡ್ಬೋದು. ಅದನ್ನ ಗಾತ್ರದ ಆಧಾರದ ಮೇಲೆ ಹೇಳ್ಬೋದು. ಮೊದಲನೇದಾಗಿ ಏನು ಅಂತಂದ್ರೆ, ಈಗ ಗಾರೆ ಕೆಲಸದವರು ಈ ಬಿಟ್ಟಿಗೆಗಳನ್ನ ಇಡ್ತಾರೆ, ಇಟ್ಬಿಟ್ಟು ಗಾರೆ ಹಾಕ್ಬಿಟ್ಟು ಮೇಲ್ಮೇಲೆ ಬಿಲ್ಡ್ ಮಾಡ್ತಾ ಹೋಗ್ತಾರೆ. ಅದನ್ನ ನಾವು ಮುಟ್ಬೋದು, ನಾನು ನೋಡ್ಬೋದು, ಮೂಲೆ ಮಟ್ಟ ಹಿಡಿಬೋದು, ಹೀಗೆಲ್ಲ ಮಾಡ್ತಾ ಹೋಗ್ತೀವಿ ನಾವು. ಹೀಗೆಲ್ಲ ಮಾಡ್ತಾ ಹೋದ್ರೆ ಇದನ್ನ ನಾವು ಮ್ಯಾಕ್ರೋಸ್ಕೋಪಿಕ್ ಟೆಕ್ನಾಲಜಿ ಅಂತ ಕರಿತೀವಿ. ಅದಾದ ನಂತರ ಮೈಕ್ರೋ ಟೆಕ್ನಾಲಜಿ ಬಂತು. ಅಂದ್ರೆ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ನಮ್ಮ ತೀರಾ ಸಂವೇದನೆಗೆ ಬರಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಮೊಬೈಲ್ ನಲ್ಲಿ ಒಂದು ಆಕ್ಸಿಲೋಮೀಟರ್ ಅಂತ ಇದೆ ಅಂತ ಅನ್ಕೊಳ್ಳಿ, ಮೆಮ್ಸ್ ಅಂತ, ಮೈಕ್ರೋ ಎಲೆಕ್ಟ್ರೋ ಮೆಕ್ಯಾನಿಕಲ್ ಸೆನ್ಸಾರ್ ಅಂತ ಇದೆ ಅಂತ ಅನ್ಕೊಳ್ಳೋಣ. ಅದನ್ನ ನಾವು ನೋಡಿದ್ರೆ ನಮಗೆ ಗೊತ್ತಾಗಲ್ಲ ಏನಿದೆ ಅಂತ. ಅದನ್ನ ಮುಟ್ಟಿದ್ರು ಕೂಡ ಅದೇನಾ ಅಂತ ಅನ್ನೋದು ಗೊತ್ತಾಗಲ್ಲ ನಮಗೆ. ಈಗ ಬ್ಯಾಕ್ಟೀರಿಯಾಸು, ವೈರಸಸ್ ಮತ್ತೆ ಬ್ಲಡ್ ಸೆಲ್ಸ್ ಇವೆಲ್ಲ ನಮಗೆ ಕಣ್ಣಿಗೂ ಕಾಣಲ್ಲ, ನಾವು ಮುಟ್ಟಿದ್ರು ಮುಟ್ಟಿದೀವಿ ಅಂತ ಅನ್ಸೋಲ್ಲ. ಅದಕ್ಕೆ ನಾವು ಈ ಮೈಕ್ರೋಸ್ಕೋಪ್ಗಳನ್ನ ಯೂಸ್ ಮಾಡಬೇಕು. ಈ ತರ ಆ ಒಂದು ಗಾತ್ರದಲ್ಲಿ ನಾವೇನಾದ್ರೂ ಟೆಕ್ನಾಲಜಿನ ಬಿಲ್ಡ್ ಮಾಡಿದ್ರೆ ಅದನ್ನ ಮೈಕ್ರೋ ಟೆಕ್ನಾಲಜಿ ಅಂತ ಕರೆಯೋಣ. ಅದಾದ ನಂತರ ಮೈಕ್ರೋಸ್ಕೋಪಿಗೂ ನಿಲುಕದಂಗೆ ನಾವು ಒಳಗೊಂಡು ಅತಿ ಒಳಗಡೆ ನಾವೇನಾದ್ರೂ ಟೆಕ್ನಾಲಜಿನ ಬಿಲ್ಡ್ ಮಾಡಿದ್ರೆ ಅದನ್ನ ನ್ಯಾನೋ ಟೆಕ್ನಾಲಜಿ ಅಂತ ಕರಿತೀವಿ.
ನ್ಯಾನೋ ಟೆಕ್ನಾಲಜಿ ಅನ್ನೋದು ತುಂಬಾ ಪ್ರಸಿದ್ಧ, ಪ್ರಚಲಿತದಲ್ಲಿರುವಂತಹ ಒಂದು ಪದ ಕೂಡ ಹೌದು. ನ್ಯಾನೋ ಅಂತಂದ್ರೆ ಒಂದ್ರ ಮುಂದೆ ಒಂಬತ್ತು ಸೊನ್ನೆ ಹಾಕಬೇಕು. ಅಷ್ಟು ಸರಿ ನಾನೇನಾದ್ರೂ ಈಕ್ವಲ್ ಗ್ಯಾಪ್ ಅಲ್ಲಿ ನಾನೇನಾದ್ರು ಕಟ್ ಮಾಡಿದ್ರೆ ಇದನ್ನ ಒಂದು ತುಂಡು ಒಂದ್ ನ್ಯಾನೋಮೀಟರ್ ಇರುತ್ತೆ, ಅಷ್ಟು ಸಣ್ಣ ಗಾತ್ರದಲ್ಲಿ ಇರುತ್ತೆ. ಅದು ನಮ್ಮ ಆರ್ಡಿನರಿ ಮೈಕ್ರೋಸ್ಕೋಪ್ಗೂ ಕಾಣಿಸಲ್ಲ. ಅದಕ್ಕೆ ನಾವು ನ್ಯಾನೋ ಟೆಕ್ನಾಲಜಿನಲ್ಲಿ ಹಲವಾರು ಮೈಕ್ರೋಸ್ಕೋಪ್ಗಳನ್ನ ಮಾಡ್ಕೊಂಡಿದೀವಿ. ಅದು scanning electron microscope, transmission electron microscope, atomic forced microscope, ಹೀಗೆಲ್ಲ ಮಾಡ್ಕೊಂಡಿದೀವಿ. ಆ ಸಣ್ಣ ಗಾತ್ರದಲ್ಲಿ ನಾವೇನಾದ್ರೂ ಟೆಕ್ನಾಲಜಿನ ಬಿಲ್ಡ್ ಮಾಡಿದ್ರೆ ಅದನ್ನ ನ್ಯಾನೋ ಟೆಕ್ನಾಲಜಿ ಅಂತ ಕರಿತೀವಿ. ಈಗ ಬಂದಿರೋದು ಕ್ವಾಂಟಮ್ ಟೆಕ್ನಾಲಜಿ. ಇದು ತುಂಬಾ ಅಡ್ವಾನ್ಸ್ಡ್ ವರ್ಷನ್ ಆಫ್ ನ್ಯಾನೋ ಅನ್ನಲ್ಲ, ನ್ಯಾನೋನ ಇಂಪ್ರೂವ್ ಮಾಡಿದಾಗ ನಮಗೆ ಕ್ವಾಂಟಮ್ ಇದೆ ಅನ್ನೋದು ತಿಳಿದು ಬಂದಂತ ವಿಷಯ. ಈಗ ಕ್ವಾಂಟಮ್ ಅನ್ನೋದನ್ನ ತೀರಾ ಭೌತಶಾಸ್ತ್ರದಲ್ಲೇ ಹೇಳ್ತಾ ಹೋದ್ರೆ ಮೋಸ್ಟ್ಲಿ ಈ ಸಂದರ್ಭದಲ್ಲಿ ಅದು ಸೂಕ್ತ ಅಲ್ಲ. ಹಾಗಾಗಿ ನಾನೇನ್ ಮಾಡ್ತೀನಿ ಅಂತಂದ್ರೆ ಒಂದು ಅನಾಲಜಿ ಅಂತ ಕೊಡ್ತೀನಿ, ಉಪಮೇಯ. ಇದು ಉದಾಹರಣೆ ಅಲ್ಲ, ಎರಡಕ್ಕೂ ವ್ಯತ್ಯಾಸ ಇದೆ. ನಾನು ಅನಾಲಜಿ ಕೊಡ್ತೀನಿ ಏನಂತಂದ್ರೆ, ಈಗ ನೀರ್ ಕುಡಿತೀವಿ ನಾವು, ಈ ಒಂದು ಬಾಟ್ಲ್ ನೀರಲ್ಲಿ ಕುಡಿತಾ ಇರ್ತೀವಿ, ಅದನ್ನ ಅರ್ಧ ಬಾಟ್ಲಿಗೆ ಇಳ್ಸೋಣ, ಇನ್ನೊಂದು ಕಾಲ್ ಬಾಟ್ಲಿಗೆ ಇಳ್ಸೋಣ, ಅಥವಾ ಒಂದ್ ಸ್ಪೂನಿಗೆ ಇಳ್ಸೋಣ, ಒಂದ್ ಡ್ರಾಪಿಗೆ ಇಳ್ಸೋಣ, ಇನ್ನೂ ಡ್ರಾಪ್ ಅನ್ನು ಕಟ್ ಮಾಡ್ತಾನೆ ಹೋಗೋಣ. ಎಲ್ಲಿವರೆಗೂ ನಾವು ಹೋಗ್ಬೋದು? ಒಂದು ವಾಟರ್ ಮಾಲಿಕ್ಯೂಲ್ ಹೋಗ್ಬೋದು. ಅದನ್ನ ಬ್ರೇಕ್ ಮಾಡಿದ್ರೆ it is no longer water molecule, ಹೌದಲ್ವಾ? ಅದೇ ರೀತಿ ವ್ಯವಹರಿಸುವಾಗ್ಲೂ ಅಷ್ಟೇನೆ. ಈಗ ನೂರು ರೂಪಾಯಿ ನೋಟಲ್ಲಿ ವ್ಯವಹರಿಸ್ತಿದೀವಿ, ಹತ್ತು ಸಾವಿರ ನೂರು ರೂಪಾಯಿ ನೋಟ್ಗಳು, ಇಪ್ಪತ್ ನೂರು ರೂಪಾಯಿ ನೋಟ್ಗಳು ಹೀಗೆ ವ್ಯವಹರಿಸ್ತಿದೀವಿ. ಅದು ಐವತ್ತು ರೂಪಾಯಿಗೆ ತಂದ್ಬಿಡೋಣ, ಐವತ್ತು ರೂಪಾಯಿ ನೋಟ್ಗಳಲ್ಲಿ, ಅಥವಾ ಇಪ್ಪತ್ತು ರೂಪಾಯಿಗೆ ತಂದ್ಬಿಡೋಣ, ಅಥವಾ ಹತ್ತು ರೂಪಾಯಿ, ಐದು ರೂಪಾಯಿ, ಎರಡು, ಆಮೇಲೆ ಒಂದಕ್ಕೆ ಬಂದ್ಬಿಡ್ತೀವಿ. ಒಂದನ್ನ ಮತ್ತೆ ಬ್ರೇಕ್ ಮಾಡಕ್ ಆಗಲ್ಲ ನೀವು, ಯಾಕೆಂದ್ರೆ ಆರ್ ಬಿ ಐ ಬಿಡಲ್ಲ. ಹಾಗೇನೆ ನಮ್ಮ ಪ್ರಪಂಚದಲ್ಲೂ ಕೂಡ ಯಾವುದೇ ಇಂಟ್ರಾಕ್ಷನ್ ಅಂತಂದ್ರೆ ಯಾವುದೇ ಸಂವಹನ ಇರುತ್ತಲ್ಲ, ಅದನ್ನ ನೀವು ಸಣ್ಣದಾಗಿ ಮಾಡ್ತಾ ಬಂದ್ರೆ ಯಾವುದೋ ಒಂದು ಸಣ್ಣ ಗಾತ್ರಕ್ಕೆ ಹೋಗ್ತೀವಿ, ಅದನ್ನ ಮತ್ತೆ ಬ್ರೇಕ್ ಮಾಡಕ್ಕಾಗಲ್ಲ. ಈಗ ಇಲ್ಲಿ ಹಲವಾರು ಲೈಟ್ ಆನ್ ಆಗಿದೆ ಈ ಸ್ಟುಡಿಯೋದಲ್ಲಿ. ಈ ಬಲ್ಬ್ ಅಲ್ಲಿ ಇದು ಎಲ್ ಇ ಡಿ ಬಲ್ಬ್, ಇದನ್ನ ನಾವು ಅರ್ಧ ಮಾಡೋಣ ಇಂಟೆನ್ಸಿಟಿನ. ಅರ್ಧ ಮಾಡಿದಾಗ ಇನ್ನೂ ಅರ್ಧ ಮಾಡ್ತಾನೆ ಹೋಗೋಣ. ಮಾಡ್ತಾ ಹೋದ್ರೆ ಈಗ ಅದು ಇಂಟೆನ್ಸಿಟಿ ಕಡಿಮೆ ಆಗ್ತಾನೆ ಹೋಗುತ್ತೆ. ಎಲ್ಲಿವರೆಗೂ ಹಂಗ್ ಮಾಡ್ಬೋದು? ಮಾಡ್ತಾನೆ ಹೋಗ್ಬೋದಾ? ಇಲ್ಲ. ಒಂದು ಬೆಳಕಿನ ಕಣಕ್ಕೆ ನಾವು ಯಾವಾಗ ತಲುಪ್ತೀವಿ ಅದರ ನಂತರ ಮತ್ತೆ ನಾವು ಅದನ್ನ ಡಿವೈಡ್ ಮಾಡಕ್ಕಾಗಲ್ಲ.
ಒಂದು ಹಂತದವರೆಗೆ ಆದ್ಮೇಲೆ ಮತ್ತೆ ಅಸಾಧ್ಯ.
ಅಸಾಧ್ಯ ಅದು. ಅದು ನೇಚರೇ ಆಗಿದೆ, ಆ ಕಣಗಳದ್ದು ಪ್ರಕೃತಿನೇ ಹಾಗೆ. ಹಾಗಾಗಿ ಆ ಒಂದು ಗಾತ್ರದಲ್ಲಿ, ಆ ಒಂದು ಡೈಮೆನ್ಷನ್ ನಲ್ಲಿ ನೀವೇನಾದ್ರೂ ಟೆಕ್ನಾಲಜಿ ಬಿಲ್ಡ್ ಮಾಡಿದ್ರೆ ಅದನ್ನ ಕ್ವಾಂಟಮ್ ಟೆಕ್ನಾಲಜಿ ಅಂತ ಕರಿತೀವಿ. ಇದು ಅತಿ ಸಣ್ಣ, ಸಣ್ಣದರಲ್ಲಿ ಅತಿ ಸಣ್ಣ, ಇದು ಅತಿ ಸೂಕ್ಷ್ಮ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆ ಲೆವೆಲ್ ಅಲ್ಲಿ ನಾವು ಏನಾದ್ರೂ ಟೆಕ್ನಾಲಜಿನ ಬಿಲ್ಡ್ ಮಾಡಿದ್ರೆ ಅದನ್ನ ಕ್ವಾಂಟಮ್ ಟೆಕ್ನಾಲಜಿ ಅಂತ ಕರಿತೀವಿ. ಸಾಮಾನ್ಯ ಜನತೆಗೆ ಏನು ಉಪಯೋಗ ಬರುತ್ತೆ ಅಥವಾ ನಾವು ಯಾಕೆ ಇದನ್ನ ಮಾಡಬೇಕು ಅನ್ನೋದಕ್ಕೆ ಮೊದಲನೇದಾಗಿ ಏನ್ ಹೇಳ್ತೀನಿ ಅಂತಂದ್ರೆ, ಏನ್ ನಡೀತಿದೆ ಅಂತ ಫಸ್ಟ್ ಹೇಳ್ತೀನಿ, ಆಮೇಲೆ ಯಾಕೆ ಅಂತ ಹೇಳ್ತೀನಿ. ಏನ್ ನಡೀತಿದೆ ಅಂತಂದ್ರೆ, ಹಲವಾರು ಪ್ರತಿಷ್ಠಿತ ಕಂಪನಿಗಳು ಪ್ರಪಂಚದಾದ್ಯಂತ, ಅದು Google, I B M, Microsoft, Intel, Rigetti, D Wave, Xi Quantum, IonQ, ಈ ತರದ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಏನ್ ಮಾಡ್ತಿದಾವೆ ಅಂತಂದ್ರೆ ಅದರದ್ದು ತುಂಬಾ ಪ್ರಮಾಣದ ಬಂಡವಾಳನ ಇದಕ್ಕೆ ಹಾಕಿ ಬಿಲ್ಡ್ ಮಾಡ್ತಿದಾವೆ.
ನಮ್ಮ ಇಂಡಿಯಾದಲ್ಲೂ ಏನ್ ಮಾಡ್ತಿದೀವಿ ಹಾಗಿದ್ರೆ ಕ್ವಾಂಟಮ್ ಟೆಕ್ನಾಲಜಿ ಬಗ್ಗೆ? ನ್ಯಾನೋ ನ್ಯಾನೋ ಮಿಷಿನ್ ಇದೆ, ಟೂ ತೌಸಂಡ್ ಸೆವೆನ್ ಅಲ್ಲೇ ಬಂದಿದ್ದು, ಅದ್ ನಡೀತಾ ಇದೆ. ಬಟ್ ಕ್ವಾಂಟಮ್ ಬಗ್ಗೆ ನಾವೇನ್ ಇನಿಷಿಯೇಟ್ ತಗೊಂಡಿದೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಜೆಟ್ ಅಲ್ಲಿ ಗವರ್ಮೆಂಟ್ ಆಫ್ ಇಂಡಿಯಾ ಆರ್ ಸಾವಿರದ ಕೋಟಿಗಿಂತನೂ ಹೆಚ್ಚು ಇದಕ್ಕೆ ರಿಲೀಸ್ ಮಾಡಿದೆ. ಅದಲ್ದಲ್ಲೇ ನಾಲ್ಕು ಹಬ್ಗಳಂತ ಮಾಡ್ಕೊಂಡು I I ಟಿಗಳು, I I ಸಿಗಳೆಲ್ಲ ಒಂದೇ ಪ್ಲಾಟ್ಫಾರ್ಮಿಗೆ ತಂದವರು. ಇವೆಲ್ಲವೂ ಕೂಡ ಸೇರ್ಕೊಂಡು ತುಂಬಾ ಸುದೀರ್ಘವಾಗಿ, ತುಂಬಾ ಗಂಭೀರವಾಗಿ ಅವು ಈ ಟೆಕ್ನಾಲಜಿನ ಬಿಲ್ಡ್ ಮಾಡೋದಕ್ಕೆ ಶ್ರಮ ವಹಿಸ್ತಾ ಇದಾವೆ. ಯಾಕೆ ಈ ತರದ್ದು ಮಾಡ್ತಿದ್ದಾರೆ ಅನ್ನೋದು ಒಂದನ್ನು ನೋಡೋಣ. ಈಗ ಚೈನಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕ್ವಾಂಟಮ್ ಸ್ಯಾಟಲೈಟ್ ನ ಲಾಂಚ್ ಮಾಡಿತ್ತು. ಮತ್ತೆ ಕ್ವಾಂಟಮ್ ಕಂಪ್ಯೂಟರ್ಗಳನ್ನ ಈ I B M, Google ಇವರೆಲ್ಲರೂ ಆಲ್ರೆಡಿ ಬಿಲ್ಡ್ ಮಾಡ್ಕೊಂತಿದ್ದಾರೆ. ಯಾಕೆ ಇದನ್ನ ನಾವು ಮಾಡ್ತಿದೀವಿ ಅಂದ್ರೆ, ನಾವ್ ಈಗ ಏನ್ ಟೆಕ್ನಾಲಜಿ ಇದೆ ಅದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗಕ್ಕಾಗಲ್ಲ ಅನ್ನೋದು ನಮಗೆ ತಿಳಿದು ಬಂದಾಗಿದೆ ಆರ್ ಎನ್ ಡಿ ನಲ್ಲಿ. ಈಗ ಚಿಪ್ಪು ಸೈಜು ನನ್ನ ಬೆರಳಿನ ಒಂದು ತುಂಡಿನ ಗಾತ್ರ ಇತ್ತು ಮೊದಲು, ಅದಕ್ಕೆ ಫೈವ್ ಟ್ವೆಲ್ ಎಂ ಬಿ ಹಾಕ್ತಿದ್ವಿ ಡಿ ಎಸ್ ಎಲ್ ಆರ್ ಕ್ಯಾಮ್ರಾದಲ್ಲಿ. ನಾನ್ ಚಿಕ್ಕವನಿದ್ದಾಗ ಡಿಜಿಟಲ್ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಿದ್ರು, ಅಷ್ಟೇ ಅಗಲ ಇರ್ತಿತ್ತು ಚಿಪ್ ಅಲ್ಲಿ. ಈಗ ಅಷ್ಟೇ ಅಗಲ ಚಿಪ್ಪಲ್ಲಿ ಒನ್ ಟಿ ಬಿ ವರೆಗೂ ಸೇರಿಸಬಹುದು. ಅಂದ್ರೆ ಅಷ್ಟು ಮೆಮೊರಿನ ಅವಕಾಶ ಮಾಡಿಕೊಟ್ಟಾಗ, ಅಂದ್ರೆ ಅಷ್ಟು ಫೋಟೋಗಳನ್ನ ಇಡೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಕಂಜೆಸ್ಟೆಡ್ ಆಗುತ್ತೆ. ಈಗ ನಾವೇನ್ ಮಾಡಿದೀವಿ ಅಂದ್ರೆ ಚಿಪ್ಪಲ್ಲಿ ಹಾಗೆ ಕಡಿಮೆ ಮಾಡ್ಕೊಂತಾ ಹೋಗಿದೀವಿ. ಎಲ್ಲಿವರೆಗೂ ಮಾಡಕ್ ಸಾಧ್ಯ, ಎಲ್ಲಿವರೆಗೂ ಬ್ರೇಕ್ ಮಾಡಕ್ ಸಾಧ್ಯ? ಕೊನೆಗೆ ನಾವು ಹೋಗೋದು ಆಟಮ್ಗಳಿಗೆ, ಅಲ್ಲಿಗೆ ಸ್ಟಾಪ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ವಯೋಲೇಷನ್ ಆಫ್ ಮೂರ್ಸ್ ಲಾ ಅಂತಾನು ಕರಿತೀವಿ. ಸಣ್ಣ ಗಾತ್ರಕ್ಕೆ ಹೋದ್ರೆ, ನಾನು ಬೆಳಕಿನ ಕಣ ಅಂತ ಏನ್ ಹೇಳದೆ, ಆ ಗಾತ್ರಕ್ಕೆ ಹೋಗ್ಬಿಟ್ರೆ ಅವು ನಮ್ಮ ಮಾತನ್ನೇ ಕೇಳಲ್ಲ, ಅವು ಬೇರೆ ತರನೇ ಬಿಹೇವ್ ಮಾಡ್ತವೆ. ಹಾಗಾಗಿ ಆ ಒಂದು ಹಂತದಲ್ಲಿ ಏನು ಅವು ಬಿಹೇವಿಯರ್ ತೋರಿಸ್ತದೆ ಅದು ನಮಗೆ ಸೂಟಬಲ್ ಅಲ್ಲ. ಅದನ್ನ ಕ್ಲಾಸಿಕಲ್ ಟೆಕ್ನಾಲಜಿ ಅಂತಾನೆ ಕರೆಯೋಣ, ಮಿಕ್ಕಿದ್ದೆಲ್ಲಾನು ಕ್ವಾಂಟಮ್ ಟೆಕ್ನಾಲಜಿ ಅಂತ ನಾವು ಕರೆಯೋಣ. ಆ ಕ್ವಾಂಟಮ್ ಟೆಕ್ನಾಲಜಿ ಬಿಲ್ಡ್ ಮಾಡಿದ್ ಯಾಕೆ ಅಂತಂದ್ರೆ ಈ ಕ್ಲಾಸಿಕಲ್ ಟೆಕ್ನಾಲಜಿ ಮುಂದುವರಿಯಕ್ಕಾಗಲ್ಲ ಅಂತ ನಮಗೆ ನೂರಕ್ಕೆ ನೂರು ಭಾಗ ಗೊತ್ತಾದ್ಮೇಲೆ, ಹಾಗಾಗಿ ಈ ಸಮಸ್ಯೆಗಳೇನಿದಾವೆ ಅದನ್ನ ಅಡ್ವಾಂಟೇಜ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ವಾಂಟಮ್ ಶುರು ಮಾಡ್ಕೊಂಡ್ರು. ಹಾಗೆ ಕ್ವಾಂಟಮ್ ಟೆಕ್ನಾಲಜಿನಲ್ಲಿ ಏನೆಲ್ಲ ಬರುತ್ತೆ ಅಂದ್ರೆ ಕ್ವಾಂಟಮ್ ಕಂಪ್ಯೂಟರ್ ಬರುತ್ತೆ. ಕ್ವಾಂಟಮ್ ಕಂಪ್ಯೂಟರ್ ನ ಪ್ರಪಂಚದಾದ್ಯಂತ ತುಂಬಾ ಕಂಪನಿಗಳು ಬಿಲ್ಡ್ ಮಾಡ್ತಿದಾವೆ, ಅತಿ ವೇಗವಾಗಿ ಬಿಲ್ಡ್ ಮಾಡ್ತಿದಾವೆ. ಯಾಕೆಂದ್ರೆ ಅತಿ ಹೆಚ್ಚು ಹಣನ ಅದಕ್ಕೆ ಹಾಕಿದಾವೆ, ಅತಿ ಹೆಚ್ಚು ಎಫರ್ಟ್ ಅನ್ನ ಹಾಕಿದಾವೆ, ಬಿಲ್ಡ್ ಮಾಡ್ತಾನೆ ಹೋಗ್ತಿದಾವೆ. ಅದೇನಾದ್ರೂ ಕರೆಕ್ಟ್ ಆಗಿ ಅನ್ಕೊಂಡಿದ್ದ ಮಟ್ಟಿಗೆ ಪವರ್ಫುಲ್ ಆದ್ರೆ ನಮ್ಮ ಬ್ಯಾಂಕಿನ ಎನ್ಕ್ರಿಪ್ಷನ್ಸ್ ಗಳೇನಿದಾವೆ ಅವನ್ನೆಲ್ಲವನ್ನೂ ಕೂಡ ಅದು ಬ್ರೇಕ್ ಮಾಡೋ ಸಾಧ್ಯತೆ ಹೈಯೆಸ್ಟ್ ಇದೆ. ಹೇಗೆ ಅಂತಂದ್ರೆ ಈಗ ನಾವು ಯಾರಾದ್ರೂ ನಿಮಗೆ ಫೋನ್ ಮಾಡಿದಾಗ ಸೈಬರ್ ಸೆಕ್ಯೂರಿಟಿ ಥ್ರೆಟ್ ಇರಬಹುದು, ಯಾರಾದ್ರೂ ನಿಮಗೆ ಬೆದರಿಕೆ ಕರೆ ಬಂದ್ರೆ, ಬಂದಿ ಆಗಿದ್ದಾರೆ ಅಂತ ಅನ್ಕೊಂಡ್ರೆ ನೀವು ಹುಷಾರಾಗಿರಿ, ಅದು ಸೈಬರ್ ಕ್ರೈಮ್ ಅಪರಾಧಿಗಳಾಗಿರ್ತಾರೆ ಅಂತ ನಮಗೊಂದು ಗವರ್ಮೆಂಟ್ ಆಫ್ ಇಂಡಿಯಾನೇ ಕಾಲರ್ ಟ್ಯೂನ್ ಅಲ್ಲೇ ಹಾಕ್ಬಿಟ್ಟಿದೆ. ಇದು ಏನಕ್ಕೆ ಹಾಕಿದೆ ಅಂತಂದ್ರೆ ನಮ್ಮ ಮುಗ್ಧತೆನ ಯೂಸ್ ಮಾಡ್ಕೊಂಡು ಕಳ್ಳರು ನಮ್ಮ ಅಕೌಂಟ್ ಅಲ್ಲಿರೋ ದುಡ್ಡನ್ನ ಕದೀತಾರೆ ಅವರು. ಈಗ ಬ್ಯಾಂಕ್ ಅಲ್ಲಿ ಬೀಗ ಹಾಕಿದೀವಿ ಅಂತಂದ್ರೆ ಕಳ್ಳರು ಏನ್ ಮಾಡ್ತಾರೆ ಅಂದ್ರೆ ಒಡೆದು ಒಳಗಡೆ ಹೋಗ್ತಾ ಇಲ್ಲ, ನಮ್ಮ ಕೈಲೇನೆ ದುಡ್ಡನ್ನ ತರಿಸ್ಕೊಂಡು ಮುಗ್ಧತೆ ಯೂಸ್ ಮಾಡ್ಕೊಂಡು ಕದ್ದು ಪರಾರಿ ಆಗ್ತಿದ್ದಾರೆ. ಇದು ಈಗಿನ ಪರಿಸ್ಥಿತಿ. ಬಟ್ ಕ್ವಾಂಟಮ್ ಬಂದ್ರೆ ಹೇಗಾಗುತ್ತೆ ಅಂತಂದ್ರೆ ನೇರವಾಗಿ ಬ್ಯಾಂಕ್ ಲಾಕರ್ನೇ ಹೊಡಿತಾರೆ ಡಿಜಿಟಲಿ.
ಒಗಡ್ದು ಅಲ್ಲಿರುವಂತ ಹಣಗಳನ್ನ ಕದಿಯೋ ಸಾಧ್ಯತೆ ಹೈಯೆಸ್ಟ್ ಇದೆ. ಇದಲ್ಲದೆ ಈಗ ನಾವು ಸೆಕ್ಯೂರಿಟಿ ಸಿಸ್ಟಮ್ ಮಾಡ್ಕೊಂಡಿರ್ತೀವಿ, ಡಿ ಆರ್ ಡಿ ನಲ್ಲಿ ನಮ್ಮ ನೇವಿಗಳು, ಏರ್ ಫೋರ್ಸ್, ಲ್ಯಾಂಡ್ ಫೋರ್ಸ್, ಹೀಗೆಲ್ಲ ಅಲ್ಲಿ ಮಾಡ್ಕೊಂಡಿರ್ತೀವಿ. ರೈಲ್ವೆ ಕಮ್ಯುನಿಕೇಶನ್ ಇರ್ತದೆ, ಯಾವ ಟ್ರೈನ್ ಎಷ್ಟೊತ್ತಿಗೆ ಹೋಗ್ಬೇಕು, ಇಲ್ಲ ಆಕ್ಸಿಡೆಂಟ್ ಆಗುತ್ತೆ ಅಂತ. ಇವನ್ನೆಲ್ಲಾನು ಹ್ಯಾಕ್ ಮಾಡಿ ಏನು ಬೇಕಾದ್ರೂ ಮಾಡಬಹುದು. ಇದೆಲ್ಲ ಶೋರ್ಸ್ ಆಲ್ಗರಿದಮ್, ಗ್ರೋವರ್ಸ್ ಆಲ್ಗರಿದಮ್ ಅನ್ನೋದು ಬಂದು ನಮಗೆ ಗೊತ್ತಾಗ್ಬಿಟ್ಟಿದೆ ಇದು ಹೈ ಪವರ್ಫುಲ್ ಅಂತ. ಹಾಗಿದ್ರೆ ಇದು ಥ್ರೆಟ್ ಅಲ್ವಾ, ಯಾಕೆ ನಾವು ಮಾಡ್ತಿದೀವಿ ಇದನ್ನ?
ಬೇಡವಾದ್ದು.
ಬೇಡವಾದ್ದು ಹೌದು. ಯಾಕೆ ಮಾಡ್ತಿದೀವಿ ಅಂದ್ರೆ, ಫಸ್ಟ್ ಆಫ್ ಆಲ್ ನಮಗೆ ಮುಂದೆ ಏನು ಅವಶ್ಯಕತೆಗಳು ಬರ್ತದೆ, ನಮಗೆ ಮುಂದೆ ಹೋಗ್ತಾ ಹೋಗ್ತಾ ಏನೇನೆಲ್ಲ ಕಂಪ್ಯೂಟೇಷನ್ ಪವರ್ ಬೇಕಾಗ್ತದೆ. ಈಗ ರೈತರಿಗೆ ವೆದರ್ ಹೇಗಿದೆ ಅಂತ ಪ್ರಿಡಿಕ್ಟ್ ಮಾಡಬೇಕು. ಈಗ ಸಾಧಾರಣವಾಗಿ ಪ್ರಿಡಿಕ್ಟ್ ಮಾಡ್ತಿದೀವಿ. ಬಟ್ ಕ್ವಾಂಟಮ್ ಕಂಪ್ಯೂಟರ್ಸ್ ಬಂದ್ರೆ ಅದಕ್ಕಿರೋ ಪವರ್ ಹೇಗಿದೆ ಅಂತಂದ್ರೆ ಹೈಲಿ ಎಫಿಷಿಯೆಂಟ್ ಆಗಿ ಅದನ್ನ ಪ್ರಿಡಿಕ್ಟ್ ಮಾಡ್ತೇವೆ. ಈಗ ಒಂದು ಫರ್ಟಿಲೈಸರ್ಸ್ ಏನೋ ಒಂದು ಮಾಡಬೇಕು, ಡಿಸೈನ್ ಮಾಡಬೇಕು, ಲ್ಯಾಬೊರೇಟರಿನಲ್ಲಿ ಕೆಮಿಕಲಿ ನಾವು ಟ್ರಯಲ್ ಅಂಡ್ ಎರರ್ ಮಾಡ್ತಾ ಹೋಗ್ತೀವಿ. ಇದು ಏನ್ ಮಾಡುತ್ತೆ ಅಂತಂದ್ರೆ ಸಿಮ್ಯುಲೇಟ್ ಮಾಡಿ ಹೈ ಪವರ್ ಇರೋದ್ರಿಂದ ಅದು ಬೆಸ್ಟ್ ಸೊಲ್ಯೂಷನ್ ನ ಬೇಗನೆ ಕೊಟ್ಬಿಡುತ್ತೆ. ಕರೋನಾ ಟೈಮಲ್ಲಿ ವ್ಯಾಕ್ಸಿನ್ಸ್ ಗಳು ಬಂದ್ವು, ಒಂದೊಂದೇ ಒಂದೊಂದೇ ನೀವು ಈ ಕರೋನಾ ವೈರಸ್ ಇದರಿಂದ ಸಾಯ್ತಾ ಇದರಿಂದ ಸಾಯ್ತಾ ಅಂತ ಚೆಕ್ ಮಾಡ್ತಾ ಹೋಗಿದ್ವಿ. ಈ ಸಿಮ್ಯುಲೇಟರ್ ಗಳು ಏನ್ ಮಾಡುತ್ತೆ, quantum computer based quantum simulator, ನಾವು ಎಲ್ಲಾನು ಕೂಡ ಒಂದೇ ಸತಿ ಸಿಮ್ಯುಲೇಟ್ ಮಾಡಿ ಯಾವ್ದು ಬೆಸ್ಟ್ ಸೊಲ್ಯೂಷನ್ ಅನ್ನೋದನ್ನ ಅದು ಈಸಿಯಾಗಿ ಕೊಟ್ಬಿಡ್ತವೆ. ಮತ್ತೆ ಕಮ್ಯುನಿಕೇಶನ್ ಹೇಗ್ ನಡೆಯುತ್ತೆ ಅಂತಂದ್ರೆ ಟ್ಯಾಪ್ ಮಾಡಕ್ ಆಗೋದೇ ಇಲ್ಲ ಅನ್ನೋ ಲೆವೆಲ್ಗೆ ಕಮ್ಯುನಿಕೇಶನ್ ಬೆಳೆಯುತ್ತೆ ಈ ಕ್ವಾಂಟಮ್ ಟೆಕ್ನಾಲಜಿನ ಯೂಸ್ ಮಾಡಿದೆ. ಅದು B B eighty four protocol ಇರ್ಬೋದು, ಇ ನೈಂಟಿ ಒನ್ ಪ್ರೋಟೋಕಾಲ್, ಹೀಗೆ ಬೇರೆ ಬೇರೆ ಪ್ರೋಟೋಕಾಲ್ಸ್ ಇದಾವೆ. ಅದರಲ್ಲಿ ಎಂಟ್ಯಾಂಗಲ್ಮೆಂಟ್ ಬೇಸ್ಡ್ ಕಮ್ಯುನಿಕೇಶನ್ ಅಂತ ಕರಿತೀವಿ. ಅದರಲ್ಲೆಲ್ಲ ನಮಗೆ ಯಾರು ಕೂಡ ಟ್ಯಾಪ್ ಮಾಡಲಾರ್ದೇ ಇರೋ ಹಾಗೆ ಕಮ್ಯುನಿಕೇಶನ್ ನ ಮಾಡಬಹುದು. ಆಪ್ಟಿಕಲ್ ಫೈಬರ್ ಬ್ರೇಕ್ ಆದ್ರೆ ಬ್ರೇಕ್ ಆಗಿದೆ ಅಂತಾನೂ ಗೊತ್ತಾಗುತ್ತೆ, ಬೇರೆಯವರು ಅದ್ರ ಮಧ್ಯದಲ್ಲಿ ಟ್ಯಾಪ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ಲೆವೆಲ್ಗೆ ನಾವು ಅದನ್ನ ಬಿಲ್ಡ್ ಮಾಡ್ಕೋಬಹುದು. ಹಾಗಾಗಿನೇ ಅತಿ ವೇಗವಾಗಿ ಈ ಒಂದು ಟೆಕ್ನಾಲಜಿ ಬೆಳೀತಾ ಇದೆ. ಆಯ್ತು, ಟೆಕ್ನಾಲಜಿ ವೈಸ್ ಓಕೆ, ಇದು ಬೆಳೀತಾ ಇದೆ, ತುಂಬಾ ಉಪಯೋಗ ಇದೆ. ಇದೊಂಥರ ತುಂಬಾ ಶಾರ್ಪ್ ಆಗಿರೋ ಅಂತ ಒಂದು ಕತ್ತಿನ ನಾನು ರೆಡಿ ಮಾಡ್ಕೊಡೋದು, ಅದನ್ನ ಬ್ಯಾಡ್ ಪರ್ಪಸ್ಗೂ ಯೂಸ್ ಮಾಡಬಹುದು ಅಥವಾ ಏನಾದ್ರೂ ಒಳ್ಳೆ ಕಟ್ ಮಾಡೋದಕ್ಕೆ ತರಕಾರಿ ಯಾವ್ಯಾವಕ್ಕೂ ಯೂಸ್ ಮಾಡಬಹುದು. ಹೀಗಿರ್ತದೆ ಪರಿಸ್ಥಿತಿ. ಸೊ ಆಯ್ತು, ಇದು ಓಕೆ. ಬಟ್ ಇದೇನಾದ್ರೂ ಬೇರೆ ಏನಾದ್ರೂ ಹೊಸದಾಗಿ ಸ್ಪೆಷಲ್ ಇದೆಯಾ ಅಂತ ನೋಡಿದ್ರೆ ನಾವು ಅತಿ ವಿಶೇಷ ಅನ್ನೋದು ಈಗ ಬರುತ್ತೆ. ಏನಂತಂದ್ರೆ ರಿಯಾಲಿಸಮ್ ಮತ್ತೆ ಲೋಕಾಲಿಸಮ್ ಅಂತ ಕರಿತೀವಿ. ರಿಯಾಲಿಟಿ ಮತ್ತೆ ಲೋಕಾಲಿಟಿ ಅಂತ. ಈಗ ಲೋಕಾಲಿಟಿ ಅಂತಂದ್ರೆ ಏನು ಅಂದ್ರೆ, ಈಗ ಬಿಜಾಪುರದವರು ಹಾಸನ್ ಲೋಕಲೈಟ್ಸ್ ಅಲ್ಲ ಅಂತೀವಿ, ನಾವು ಹಾಸನ್ ಲೋಕಲೈಟ್ಸ್ ಅಂತೀವಿ. ಲೋಕಲೈಟ್ಸ್ ಅಂತಂದ್ರೆ ನಾವ್ ಇಲ್ಲಿಯವರು ಅಂತ. ಬಿಜಾಪುರದವರು ಯಾರೋ ಒಬ್ರು ಅಲ್ಲಿಗೆ ಅವ್ರು ಲೋಕಲೈಟ್ಸ್ ಇರ್ಬೋದು, ಬಟ್ ನಮ್ಗಲ್ಲ ಅವರು. ಅದ್ರ ಅರ್ಥ ಏನು ಅಂತಂದ್ರೆ ಅವರ ನಮ್ಮ ನಡುವೆ ದೂರ ಇದೆ ಅಂತ. ದೂರ ಅಂತಂದ್ರೆ ಅದು ಎರಡು ರೀತಿನಲ್ಲಿ ಹೇಳ್ತೀವಿ. In terms of kilometre, kilometre ಅಲ್ಲಿ ಹೇಳ್ತೀವಿ ಅಥವಾ ಸಮಯದಲ್ಲಿ ಹೇಳ್ತೀವಿ. ಇಲ್ಲಿಂದ ಅಲ್ಲಿಗೆ ಐದು ಅವರ್ ಆಗುತ್ತೆ, ಆರ್ ಅವರ್ ಹೇಳ್ತೀವಿ, ಅಥವಾ ಇನ್ನೂರ ಇಪ್ಪತ್ತು, ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು ಕಿಲೋಮೀಟರ್ ಇದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದು ಲೊಕ್ಯಾಲಿಟಿ ಅಂತ ಕರಿತೀವಿ. ಒಂದು ವಸ್ತು ಅದರದ್ದು ಏನ್ ಇನ್ಫ್ಲೂಯೆನ್ಸ್ ಅಂತ ಕರಿತೀವಿ, ಅದು ಸುತ್ತಮುತ್ತ ಇರೋದಕ್ಕೆ ಫಸ್ಟ್ ಮಾಡುತ್ತೆ.
ಹ್ಮ್
ಈಗ ಒಂದು ಸಿಡ್ಲು ಹೊಡೆದ್ರೆ ಫಸ್ಟ್ ಅಲ್ಲಿ ಹತ್ರದಲ್ಲಿರೋನಿಗೆ ಸೌಂಡ್ ಕೇಳಿಸುತ್ತೆ, ಆಮೇಲೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಬೇರೆಯವ್ರಿಗೆ ಹೋಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಮಿಂಚು ಹೊಡೆದ್ಮೇಲೆ ನಮಗೆ ಗುಡುಗು ಕೇಳೋದು.
ಹ್ಮ್ ಹ್ಮ್ ಹೌದು.
ಬಟ್ ಇಲ್ಲಿ ಹೇಗೆ ಅದು ವೈಲೇಟ್ ಆಗಿದೆ ಅಂತಂದ್ರೆ, ಆ ರೀತಿ ಯಾವುದೇ ತರದ ಲೊಕ್ಯಾಲಿಟಿ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅನ್ನೋ ಹಾಗೆ ಪ್ರೂವ್ ಆಗ್ಬಿಟ್ಟಿದೆ.
ಓಹೋ ಹೋ.
ಅಂದ್ರೆ ಎರಡು ಪಾರ್ಟಿಕಲ್ನ ನಾವು ಎಂಟ್ಯಾಂಗಲ್ಮೆಂಟ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅದೇನೋ ಒಂದು ಪ್ರೊಸೆಸ್ ಅಂತ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ಅದನ್ನ ಮಾಡಿ ಅವೆರಡು ಪಾರ್ಟಿಕಲ್ನ ದೂರ ದೂರ ಕಳಿಸಿದ್ರೆ, ಒಂದು ಪಾರ್ಟಿಕಲ್ ದೂರ ಇದೆ, ಇನ್ನೊಂದು ಪಾರ್ಟಿಕಲ್ ಇನ್ನೂ ದೂರ ಇದೆ.
ಹ್ಮ್ ಹ್ಮ್
ಅವೆರಡರ ನಡುವೆ ಹೇಗೆ ಕಮ್ಯುನಿಕೇಶನ್ ನಡೆಯುತ್ತೆ ಅಂತಂದ್ರೆ ಡಿಸ್ಟೆನ್ಸೇ ಇಲ್ಲ ಅನ್ನೋ ಹಾಗೆ ನಡೆಯುತ್ತೆ.
ಓಹೋ.
ಅದು ಹೇಗೆ ಅಂತಂದ್ರೆ, ಈಗ ನಾವು ಹೊರಗಡೆ ಹೋದ್ರೆ ಈಗ ಇನ್ನೂ ಬೆಳಕಿದೆ, ಆ ಬೆಳಕು ಎಂಟು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಸುಮಾರು ಹಿಂದೆ ಹೊರಟಂತ ಬೆಳಕು ಸೂರ್ಯನಿಂದ ಇಲ್ಲಿಗೆ ರೀಚ್ ಆಗೋದು.
ಹ್ಮ್ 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 ಹ್ಮ್
ಅಂದ್ರೆ ಬೆಳಕಿಗೆ ರೀಚ್ ಆಗೋಕ್ಕೂ ಸಮಯ ಬೇಕು. ಇಲ್ಲಿ ಹೇಗ್ ನಡೀತಿದೆ ಅಂತಂದ್ರೆ, ನೀವು ಬೇರೆ ಸೌರಮಂಡಲಕ್ಕೆ ಕಳಿಸಿ, ಇನ್ಯಾವುದೋ ಸೌರಮಂಡಲಕ್ಕೆ ಕಳಿಸಿ, ಬೇರೆ ಗ್ಯಾಲಕ್ಸಿಗೆ ಕಳಿಸಿ, ಅಲ್ಲಿಗೂ ಇಲ್ಲಿಗೂ ಕಮ್ಯುನಿಕೇಶನ್ ಅಂದ್ರೆ ಇನ್ಫ್ಲೂಯೆನ್ಸ್ ಹೇಗ್ ನಡೀತಿದೆ ಅಂತಂದ್ರೆ ಅವೆರಡರ ನಡುವೆ ಡಿಸ್ಟೆನ್ಸೇ ಇಲ್ವೇನೋ, ಅವೆರಡರ ನಡುವೆ ಸಮಯನೇ ಇಲ್ವೇನೋ ಅನ್ನೋ ಹಾಗೆ.
ಹ್ಮ್ ಹ್ಮ್ ಓಹೋ.
ಈಗ ಇದಕ್ಕೇನೋ ಒಂದು ಮೇಲಿದೆ ಅಂತ ಅನ್ಕೊಳ್ಳೋಣ, ಅದ್ ಕೆಳಗಾಗ್ಬಿಡುತ್ತೆ. ಅದ್ ಕೆಳಗ್ ಮಾಡಿದ ತಕ್ಷಣ ಇದ್ ಮೇಲಾಗ್ಬಿಡುತ್ತೆ, ಹಾಗಾಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇದು ವಯೋಲೇಷನ್ ಆಫ್ ಲೊಕ್ಯಾಲಿಟಿ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದಕ್ಕೆ ಐನ್ಸ್ಟೀನು ತುಂಬಾ ವಿರೋಧಿಸಿದ್ದು.
ಓಹೋ.
ಎರಡ್ ಸಾವಿರದ ಇಪ್ಪತ್ತೈದು ನಾವಿದೀವಿ ಈಗ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಇದು ತುಂಬಾ ಅತಿರೇಕಕ್ಕೆ ಹೋದಂತ ವಿಚಾರಗಳು ಇವು, ವಿಚಾರ ಸಂಕೀರ್ಣಗಳಲ್ಲಿ.
ಓಹೋ. ಓ
ಐನ್ಸ್ಟೀನು ಮತ್ತೆ ನೀಲ್ಸ್ ಬೋರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅವರು ಸಾಲ್ವೆ ಕಾನ್ಫರೆನ್ಸ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅನ್ಸುತ್ತೆ ಸುಮಾರು, ಅಲ್ಲಿ ಹೀಟೆಡ್ ಡಿಬೇಟ್ ಅಂತ ಏನ್ ಕರಿತೀವಿ ಅದು ನಡೀದ್ಬಿಡುತ್ತೆ.
ಹ್ಮ್ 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 ಕೇಳುಗರೆ, ಎಂಸಿಇ ತಂತ್ರಸುಧಾ ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಡಾಕ್ಟರ್ ರಾಜು ಅವರು ವಿಚಾರಗಳನ್ನು ಮುಂದುವರಿಸಿದರೆ ಶ್ರೋತೃಗಳೇ.
ಐನ್ಸ್ಟೀನ್ ಗೊತ್ತಿದೆ ನಮ್ಮೆಲ್ಲರಿಗೂ ಕೂಡ, ತುಂಬಾ ಎತ್ತರದಲ್ಲಿರುವಂತ ಸೈಂಟಿಸ್ಟ್ ಅವರು.
ಹ್ಮ್
ಅವ್ರು ಏನಂತಂದ್ರೆ special theory of relativity, general theory of relativity ಹೀಗೆಲ್ಲ ಕೊಟ್ಟಿದ್ದಾರೆ ಅವರು ಕೊಡುಗೆಗಳನ್ನ.
ಹ್ಮ್ ಹ್ಮ್
ಅದರಲ್ಲಿ ಸ್ಪೀಡ್ ಆಫ್ ಲೈಟ್ ಅಂದ್ರೆ ಬೆಳಕಿನ ವೇಗ ಇದೆಯಲ್ಲ, ಅದು ತುಂಬಾ ಜಾಸ್ತಿ ಇದೆ.
ಹ್ಮ್
ಮತ್ತೆ ಅದೇ ಯೂನಿವರ್ಸ್ ಅಲ್ಲಿ ಇರುವಂತ ಎಲ್ಲಾ ವಸ್ತುಗಳನ್ನ ಐಡೆಂಟಿಫೈ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ವಸ್ತುಗೂ ಇನ್ನೊಂದು ವಸ್ತುಗೂ ಡಿಸ್ಟೆನ್ಸ್ ಎಷ್ಟಿದೆ ಅಂತಂದ್ರೆ ಅದನ್ನ ಬೆಳಕಿನ ವೇಗದ ಮುಖಾಂತರ ನಾವು ಅಳಿಬಹುದು, ಅದು ಕಾನ್ಸ್ಟೆಂಟ್ ಇದೆ ಅನ್ನೋ ತರ ನಾವು ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಜ್ಯೋತಿರ್ವರ್ಷದಲ್ಲೂ ಮಾತಾಡ್ತಿರ್ತೀವಿ ನಾವು, ಒಂದ್ ಕಡೆಗೂ ಇನ್ನೊಂದ್ ಕಡೆಗೂ ಎಷ್ಟೋ ದೂರದಲ್ಲಿದೆ ಉಲ್ಕೆಗಳು ಅವು ಇವು ಅಂತ.
ಹ್ಮ್ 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 ಹ್ಮ್
ಹೀಗೆ ಬೆಳಕು ಅನ್ನೋದೇ ಹೈಯೆಸ್ಟ್ ಸ್ಪೀಡ್ ಅಂತ ಹೇಳಿದ್ರು. ಅದಕ್ಕೆ ಹತ್ರಕ್ಕೂ ಹೋಗಕ್ಕಾಗಲ್ಲ ಅಂತ, ಅಂದ್ರೆ ಅಷ್ಟು ಸ್ಪೀಡನ್ನ ಅಚೀವ್ ಮಾಡಕ್ಕಾಗಲ್ಲ, ಅದನ್ನ ಮೀರ್ಸೋದು ಏನ್ ಸಾಧ್ಯನೇ ಇಲ್ಲ ಅಂತ.
ಹ್ಮ್ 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 ಹಾ ಹಾ
ಬಟ್ ಇವ್ ಹೇಗ್ ತೋರಿಸ್ತಿದಾವೆ ಅಂತಂದ್ರೆ ಅದು ಮೂರು into ten to the power eight ಅಂತ ಕರಿತೀವಿ, ಮೂರ್ ಲಕ್ಷ ಮೈಲ್ಸ್ ಪರ್ ಅವರ್ ಅಂತ ಹೇಳ್ತೀವಿ, ಅಷ್ಟು ದೂರ ಹೋಗ್ತಾವು.
ಹ್ಮ್ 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 ಹ್ಮ್.
ಸೆಕೆಂಡ್, ಅದು ಸ್ಪೀಡ್ ಹೈ ಆದ್ರೂ ಅದು ಒಂದು ವ್ಯಾಲ್ಯೂನೇ, ಅದು ಒಂದು ಕಾನ್ಸ್ಟೆಂಟ್, ಅದೇನು ಇನ್ಫಿನಿಟಿ ಅಲ್ಲ. ಇನ್ಫಿನಿಟಿ ಅಂತ ಕರಿತೀವಿ ಮ್ಯಾಥಮೆಟಿಕ್ಸ್ ಅಲ್ಲಿ ಯೂಸ್ ಮಾಡ್ತೀವಿ, ಅದು ನಂಬರ್ಗೆ ನಿಲ್ಕದ್ದು ಅಂತ. ಇದು ಹೇಗ್ ನಡೀತಿದೆ ಅಂತಂದ್ರೆ ಸ್ಪೀಡ್ ಹೈ ಅಂತಲ್ಲ, ಅದಕ್ಕಿಂತ ಹೈಯರ್ ಸ್ಪೀಡ್ ಅಲ್ಲ, ತುಂಬಾ ಸ್ಪೀಡ್ ಅಲ್ಲಿ ಹೋಗಿದೆ. ಅಂದ್ರೆ ಸ್ಪೀಡ್ ಅನ್ನೋದಲ್ಲ, ಇನ್ಫಿನಿಟಿ ಅನ್ನೋಂಗೆ ಆಗ್ತಾ ಇದೆ. ಹಾಗಾಗಿ ಇವನು ಒಪ್ಪಲಿಲ್ಲ ಅದನ್ನ, ಯಾರು ಐನ್ಸ್ಟೀನ್. ಹಾಗೆ ತೀರ್ಕೊಂಡ್ರು ಕೂಡ ಅವರು ಕೊನೆಗೂ ಅವ್ರು ಒಪ್ಪಲೇ ಇಲ್ಲ. ಆದ್ರೂ ಹಲವಾರು ಎಕ್ಸ್ಪೆರಿಮೆಂಟ್ಗಳು ಅದನ್ನ ಪ್ರೂವ್ ಮಾಡ್ತು, ಅದು ಸರಿ ಅಂತ ಪ್ರೂವ್ ಮಾಡ್ತು. ಐನ್ಸ್ಟೀನ್ ಥಿಂಕಿಂಗ್ is wrong ಅಂತಾನು ಪ್ರೂವ್ ಮಾಡ್ತು. ಬಟ್ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು, ಯಾಕೆ ಅಂತಂದ್ರೆ ಅವರು ಒಳ್ಳೆ ವಿಲನ್ ಆಗಿದ್ರು ಈ ಕ್ವಾಂಟಮ್ಗೆ. ಆ ವಿಲನ್ ಚೆನ್ನಾಗಿದ್ದಿದ್ರಿಂದನೇ ಮೂವಿ ಚೆನ್ನಾಗಿ ಓಡುತ್ತಲ್ಲ, ಹಾಗೆ ಈ ಕ್ವಾಂಟಮ್ ಅನ್ನೋದು ಚೆನ್ನಾಗಿ ಬಿಲ್ಡ್ ಆಯ್ತು ಅವಾಗ. ಇದು ಲೊಕ್ಯಾಲಿಟಿ ಇದಾಯ್ತು. ರಿಯಲಿಸಮ್ ಅಂತಂದ್ರೆ ನಿರ್ದಿಷ್ಟ ಗುಣ ಇರ್ತದೆ. ಒಂದು ಬಾಕ್ಸ್ ಇದೆ ಅಂತ ಅನ್ಕೊಳ್ಳಿ, ಅದು ಎಡ ಬಲಕ್ಕೆ ಅಳ್ಳಾಡ್ತಿದೆ ಅಂತ ಅನ್ಕೊಳ್ಳೋಣ. ಈಗ ಏನಕ್ಕೆ ಅಳ್ಳಾಡ್ತಿದೆ ಅಂತ ನಾವು ನೋಡಕ್ ಹೋಗ್ತೀವಿ ಓಡದ್ಬಿಟ್ಟು, ಅಲ್ಲಿ ಇನ್ನೊಂದು ಬಾಕ್ಸ್ ಇದೆ, ಅದು ಎಡ ಬಲ ಅಳ್ಳಾಡ್ತಿದೆ ಅನ್ಕೊಳ್ಳೋಣ. ಅದು ಏನೋ ಬೆಕ್ಕಿರ್ಬೇಕು, ಅದು ಹಿಂಗ್ ಹಿಂಗ್ ಆಡ್ತಿರ್ಬೋದು ಅಂತ ನಾವಿನ್ನು ಒಳಗಡೆ ಹೊಡಿತಾ ಹೋಗ್ತೀವಿ. ಹೋಗ್ತಾ ಹೋಗ್ತಾ ಹೋದಂಗೆ ಬಾಕ್ಸ್ಗಳು ಹೋಗ್ತಾನೆ ಇದಾವೆ. ಆ ಹೋಗ್ತಾ ಕೆಳಗಡೆ ಬಾಕ್ಸ್ ಹೇಗಾಗ್ತಿದೆ ಅಂತಂದ್ರೆ ಎಡಗಡೆಗೆ ಅಳ್ಳಾಡುತ್ತೆ ಒಂದ್ಸತಿ ನೋಡಿದಾಗ, ಇನ್ನೊಂದ್ಸತಿ ನೋಡಿದಾಗ ಹಿಂದೆ ಮುಂದೆ ಅಳ್ಳಾಡುತ್ತೆ. ಬಟ್ ನಾವು ಮೇಲ್ಗಡೆ ನೋಡಿದಂತ ಬಾಕ್ಸು ಎಡಬಲ ಮಾತ್ರನೇ ಅಳಗಾಡ್ಬೇಕಿತ್ತು. ಈಗ ಏನಾಗ್ತಿದೆ ಅಂದ್ರೆ ಯಾವ ಡೈರೆಕ್ಷನ್ ಬೇಕಾದ್ರೂ ಅಲಗಾಡ್ತಿದೆ. ಅಂದ್ರೆ ಅದು ನಿರ್ದಿಷ್ಟ ಗುಣ ಅನ್ನೋದು ಕಳ್ಕೊಂತಿದೆ ಅಂತ. ಅಂದ್ರೆ ಕ್ವಾಂಟಮ್ ವರ್ಲ್ಡ್ ಅಲ್ಲಿ ಕ್ವಾಂಟಮ್ ಸಿಸ್ಟಮ್ಗಳಂತ ಏನು ಕರಿತೀವಿ, ಎಲೆಕ್ಟ್ರಾನ್ ಇರ್ಬೋದು, ಆಟಮ್ಸ್ ಗಳಿರ್ಬೋದು, ಇವಕ್ಕೆ ನಿರ್ದಿಷ್ಟ ಗುಣ ಅಂತ ಇರೋಲ್ಲ.
ನಿಜ.
ಹಾಗಾಗಿ ಆ ರಿಯಾಲಿಟಿ ಅನ್ನೋದೇ ವೈಲೇಟ್ ಆಗಿದೆ ಅಂತ, ಅಂದ್ರೆ ವಾಸ್ತವಿಕತೆ ಇದರಿಂದ ವೈಲೇಟ್ ಆಗಿದೆ ಅಂತ ತಿಳಿದು ಬಂದಿದೆ.
ನೋಡಿ, ನಮ್ಮ ಹಿರಿಯರು ಅದನ್ನ ಹೇಳ್ತಾ ಬಂದ್ರು, ಯಾವುದೂ ಶಾಶ್ವತ ಅಲ್ಲ, ಎಲ್ಲದೂ ಬದಲಾವಣೆಗಳಿಗೆ ಒಳಪಡುತ್ತೆ. ಅದನ್ನ ಈಗ ವೈಜ್ಞಾನಿಕವಾಗಿ ಕ್ವಾಂಟಮ್ ಟೆಕ್ನಾಲಜಿ ಮೂಲಕ ತಾವೆಲ್ಲ ಹೇಳ್ತಿದ್ದೀರಿ. ಅನುಭವವೇ ಒಂದು ರೀತಿಯಲ್ಲಿ ವಿಜ್ಞಾನ ಅಲ್ವಾ?
ಹೌದು.
ನಿಜ. ಇಲ್ಲಿವರೆಗೂ ಕ್ವಾಂಟಮ್ ಟೆಕ್ನಾಲಜಿಯ ಒಂದು ನೈಜತೆ, ಅದರ ನಿಖರತೆ ಮತ್ತು ಅದರ ವಿಶೇಷತೆ ಕುರಿತಂತೆ ಮಾತಾಡಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಕೇಳುಗರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಡಾಕ್ಟರ್ ರಾಜು ಎಸ್ ಪಿ, ಭೌತಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರು. ಅವರ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎರಡು ಸೊನ್ನೆ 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 ಐದು ಆರು, ಒಂಬತ್ತು ಒಂಬತ್ತು ನಾಲ್ಕು ಐದು ಎರಡು ಸೊನ್ನೆ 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 ಐದು ಆರು.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.